ನಮಸ್ಕಾರ ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆತನ ಕಾಣಬೇಕಾದ್ರೆ ಇವತ್ತು ಕೆಲವಾರು ವರ್ಷಗಳಿಂದ ದಿನಗಳು, ಡೇಟ್ಗಳು, ವರ್ಷಗಳು ಹೋಗ್ತಾ ಇದೆ. ಇನ್ನು ಕೆಲವೇ ದಿನಗಳಲ್ಲಿ 2026 ಕಾಲಿಡ್ತಾ ಇದೀವಿ ನಾವು ಹೊಸ ವರ್ಷಕ್ಕೆ. ಆದರೆ ಮೇಷರಾಶಿ ಪ್ರಕಾರದಲ್ಲಿ ಈ ವರ್ಷ 2026ರಲ್ಲಿ ಯಾವ ಥರ ಜೀವನ ನಡೀತಾ ಇರುತ್ತೆ, ಯಾವ ಥರ ಕೆಲಸ ಕಾರ್ಯಗಳು ಇವರು ಮಾಡ್ಬೋದು, ಯಾವ ಥರ ಕಾರ್ಯದಲ್ಲಿ ನಮ್ಗೆ ಅನುಕೂಲ ಆಗಬಹುದು, ಜೀವನದಲ್ಲಿ ನಾವು ಏನಾದರೂ ಕಷ್ಟಪಟ್ಟಿದ್ರೆ ನಮ್ಗೆ ಏನು ಫಲ ಸಿಗ್ಬೋದಾ ಅಥವಾ ಇಲ್ಲ ಅನ್ನೋದು ಒಂದು ಪ್ರಸಂಗ ಕಾಡ್ತಾ ಇರುತ್ತೆ. ಇವತ್ತು ಮೇಷರಾಶಿ ಪ್ರಕಾರದಲ್ಲಿ 2026ರಲ್ಲಿ ನಮ್ಮ ಜೀವನದಲ್ಲಿ ಏನಾದರೂ ಒಂದು ಒಳ್ಳೆತನ ಕಾಣಬೇಕಪ್ಪ. ಹಿಂದೆ ನಾವು ಏನಾದರೂ ಮಾಡಿದ್ದೀವಿ, ಮನೆ ಮಾಡಿದ್ದೀವಿ, ಜಾಗ ಮಾಡಿದ್ವಿ, ಸೈಟ್ ಮಾಡಿದ್ವಿ, ಕೆಲವು ಮಾಡಿ ಕಳ್ಕೊಂಡಿದ್ದೀವಿ. ಆದರೆ ಈ ಮೇಷರಾಶಿಯಲ್ಲಿ 2026ಕ್ಕೆ ನಮ್ಮ ಯೋಗ ಯಾಗಿದೆ, ನಮ್ಮ ಅದೃಷ್ಟ ಯಾಗಿದೆ, ನಮ್ಮ ಟೈಮ್ ಯಾಗಿದೆ ಅನ್ನಂಥ ಪ್ರಸಂಗ ಬರ್ತದೆ. ಇವತ್ತು ಶನಿ ಎಲ್ಲಿದ್ದಾನೆ, ಗುರು ಎಲ್ಲಿದ್ದಾನೆ, ಯಾವ ಮಹಾತ್ಮದಲ್ಲಿ ಯಾವ ಥರ ಇದೆ. ಯಾಕಂದ್ರೆ ಇವತ್ತು ಜಾತಕ ಅನ್ನೋದು, ಇವತ್ತು ರಾಶಿ ಅನ್ನೋದು ಒಂದು ಉಲ್ಲಾಸದ ಮಯ ಇದ್ದಂಗೆ. ಯಾಕಂದ್ರೆ ಇವತ್ತು ಒಳ್ಳೇದು ಮಾಡಬೇಕಾಗುತ್ತೆ, ರಾಶಿಯಲ್ಲಿ ಕೆಲವು ಕೆಟ್ಟದು ಆಗಬೇಕಾಗುತ್ತೆ. ಒಳ್ಳೇದನ್ನ ನಾವು ಪ್ರಯತ್ನ ಮಾಡಬೇಕು, ಕೆಟ್ಟದ್ದನ್ನು ಬಿಡಬೇಕನ್ನೋದಿಲ್ಲ. ಕೆಟ್ಟದನ್ನು ನೋಡಬೇಕು, ಒಳ್ಳೇದನ್ನು ನೋಡಬೇಕಾಗುತ್ತೆ. ಇವತ್ತೊಬ್ಬ ಬಿಸ್ನೆಸ್ ಮ್ಯಾನು ಯಾವ ಥರ ಇರ್ತಾನೆ ಇವು ಈ 2026ರಲ್ಲಿ, ಮತ್ತು ವ್ಯಾಪಾರದವ್ರು ಯಾವ ಥರ ಇರ್ತಾರೆ, ಮತ್ತು ನೋಡಬೇಕಂದ್ರೆ ಗೌರ್ಮೆಂಟ್ ಜಾಬ್ ಅವ್ರು ಯಾವ ಥರ ಇರ್ತಾರೆ, ಮತ್ತು ನೋಡಬೇಕಂದ್ರೆ ಜಮೀನು ರೈತರು ಹೇಗಿರ್ತಾರೆ, ಮತ್ತು ನೋಡಬೇಕಂದ್ರೆ ನಿಮ್ಮ ಮಾಡ್ತಕ್ಕಂಥ ಕೆಲಸ ಕಾರ್ಯದಲ್ಲಿ ಯಾವ ಥರ ಇರುತ್ತೆ. ಈ ಪ್ರಶ್ನೆಯನ್ನು 2026 ಹೊಸ ವರ್ಷಕ್ಕೆ ಮೇಷರಾಶಿ ಪ್ರಕಾರದಲ್ಲಿ ಇರ್ತಕ್ಕಂಥ ಒಂದು ಮಾರ್ಗದರ್ಶನ ಇರುತ್ತೆ. ಇವತ್ತು ಎಷ್ಟೋ ಕಷ್ಟಪಟ್ಟಿದ್ದೀವಿಯಪ್ಪ, ಮುಂದೆ ನಾವು ಮಣ್ಣು ಹಿಡಿದ್ರೆ ಚಿನ್ನ ಆಗುತ್ತಾ ಆಗಲ್ವಾ, ನಮ್ಮ ಟೈಮ್ ಹೇಗಿದೆ, ನಮ್ಮ ಗ್ರಹಗತಿಗಳು ಹೇಗಿದೆ ಅನ್ನಂಥ ಪ್ರಸಂಗ ಪ್ರತಿಯೊಬ್ಬ ಮನುಷ್ಯನಿಗೆ, ಪ್ರತಿಯೊಬ್ಬ ಮನೆಯ ಕುಟುಂಬದವರಿಗೆ ಕಾಡ್ತಾ ಇರುತ್ತೆ. ಇವತ್ತು ನಿಮ್ಮ ಜೀವನದಲ್ಲಿ ಒಳ್ಳೇದಾಗಬೇಕಪ್ಪ ಅಂದ್ರೆ ಇವತ್ತು ಇವರು ಈ ಮೇಷರಾಶಿ ಪ್ರಕಾರದಲ್ಲಿ ಸ್ವಲ್ಪ ಶನಿ ವಕ್ರ ಇರ್ತಾನೆ, ಗುರು ತುಂಬ ಚೆನ್ನಾಗಿರ್ತಾನೆ, ಮತ್ತು ರಾಹುಕೇತಲ್ಲಿ ಸ್ವಲ್ಪ ಅಡೆತಡೆ ಇರ್ತಾನೆ. ಅದಕ್ಕೆ ನಾವು ಮಾಡ್ತಕ್ಕಂಥ ಕೆಲಸದಲ್ಲಿ ನಮಗೆ ಇಂಪ್ರೂವ್ಮೆಂಟ್ ಆಗಬೇಕಂದ್ರೆ ನಾವು ಹಿಂದೆ ಏನು ಕಷ್ಟಪಟ್ಟಿದ್ದೀವಿ, ಮುಂದೆ ನಾವು ಕಷ್ಟ ಬೀಳೋದು ಬೇಡ, ನಮಗೆ ಸುಲಭವಾಗಿ ಕೆಲಸ ಆಗಬೇಕು, ಸುಲಭವಾಗಿ ಕಾರ್ಯ ಆಗಬೇಕು ಅನ್ನಂಥ ಒಂದು ಪ್ರಶ್ನೆ ತುಂಬ ಕಾಡ್ತಾ ಇರ್ತದೆ. ಇವತ್ತು ಶನಿ ಇರ್ಬೋದು, ರಾಹು ಇರ್ಬೋದು, ಕೇತು ಇರ್ಬೋದು. ಮೇಷರಾಶಿಯವರಿಗೆ ಹೊಸ ವರ್ಷದಲ್ಲಿ ನಾವು ಏನು ಮಾಡಬೇಕಂದ್ರೆ ಪ್ರತಿಯೊಬ್ಬರು ಈ ಮಕರ ಸಂಕ್ರಮಣ ಅಂತ ಬರ್ತಾ ಇರ್ತದೆ. ಮೇಷರಾಶಿಯವರು ಮಕರ ಸಂಕ್ರಮಣ ಪೀಡೆ ಅಂತ ಹೇಳ್ತೀವಿ ನಾವು. ಆ ದಿನ ಸಾಧ್ಯವಾದರೆ 2026 ಮೇಷರಾಶಿಯವರು ಒಂದು ನದಿ ದೇವತೆ ಹತ್ರ ಹೋಗಿ ಮತ್ತು ನದಿ ಜಾಗದಲ್ಲಿ ಹೋಗಿ ಎಳ್ಳು ಸ್ನಾನವನ್ನು ಮಾಡಿ ಈ ಮಕರ ಸಂಕ್ರಮಣ ಒಂದು ಪೀಡೆ ಕಳ್ಕೊಂಡ್ಬಿಟ್ನಂದ್ರೆ ಇವರಲ್ಲಿರ್ತಕ್ಕಂಥ ಕಷ್ಟ ಕಾರ್ಪಣ್ಯಗಳು, ಗ್ರಹಗತಿಗಳು ಮತ್ತು ಇರ್ತಕ್ಕಂಥ ಕಂಟಕಗಳು ಇವರಿಗೆ ಖಂಡಿತವಾಗಿ ಪರಿಹಾರ ಆಗಂತ ಮಾರ್ಗದರ್ಶನ ಇರ್ತದೆ. ಅದು ಆದ ನಂತರ ನಿಮ್ಮ ಕೈಲಿ ಸಾಧ್ಯವಾದಷ್ಟು ಈ ಹಿರಿಯರು ಅಂತ ಹೇಳ್ತೀವಿ ನಾವು, ತಾಯಿ, ತಂದೆ ಮತ್ತು ತಾತ ಮುತ್ತಾತ ಇಲ್ಲ ನಿಮ್ಮ ಕುಲದೇವರು, ಆ ದೇವರಿಗೆ ಪ್ರತಿಯೊಂದು ಆರಾಧನೆ ಮಾಡಿಕೊಂಡು ದೀಪ ಧೂಪದಿಂದ ನೀವು ಪ್ರತಿ ಅಮಾವಾಸ್ಯೆ ಪೂರ್ಣಿಮೆ ಮಾಡ್ಕೊಂಬಂದ್ರೆ ಈ ಮೇಷರಾಶಿಯವರು ಇರ್ತಕ್ಕಂಥ ಕಷ್ಟಗಳು ಮತ್ತು ಗ್ರಹಗತಿಗಳು ಇವ್ರಿಗೆ ಖಂಡಿತ ಒಳ್ಳೇದಾಗಂಥ ಮಾರ್ಗದರ್ಶನ ಇರುತ್ತೆ. ಇವ್ರಿಗೆ ಯಾರಾದರೂ ಮಾಟದೋಷ ಇದೆ, ಮಂತ್ರದೋಷ ಇದೆ, ಏನಾದರೂ ಸ್ವಲ್ಪ ಅಡೆತಡೆ ಇದ್ದರೆ ಇವರಿಗೆ ಭಗವಂತನಿಂದ ಪರಿಹಾರ ಆಗುತ್ತೆ. ಮುಂದೆ ಯಾವ ತೊಂದರೆ ಬರೋದಿಲ್ಲ. ನೀವು ಆಲೋಚನೆ ಮಾಡಬೇಡಿ, ಟೆನ್ಷನ್ ತಗೋಬೇಡಿ. 2026 ಗೌರ್ಮೆಂಟ್ ಜಾಬ್, ನೌಕರಿ ಮಾಡೋರಿಗೆ ಮತ್ತು ಪೊಲೀಸ್ ಸಂಬಂಧಪಟ್ಟಿದ್ದು, ಬಿಸ್ನೆಸ್ಗೆ ಸಂಬಂಧಪಟ್ಟಿದ್ದು, ಆರೋಗ್ಯಕ್ಕೆ ಸಂಬಂಧಪಟ್ಟಿದ್ದು, ಹಣಕಾಸಿನ ಸಂಬಂಧಪಟ್ಟಿದ್ದು ಪ್ರತಿಯೊಂದಾಗತಕ್ಕಂಥ ಮಾರ್ಗದರ್ಶನ ಇರುತ್ತೆ. ಇಲ್ಲಿ ಸ್ವಲ್ಪ ನೋಡಬೇಕಂದ್ರೆ ಧನಪ್ರಾಪ್ತಿ ಒಳಗಡೆ ತುಂಬ ಚೆನ್ನಾಗಿದೆ. ಆದರೂ ನೋಡಬೇಕು ಆರೋಗ್ಯದಲ್ಲಿ ತುಂಬ ಏರುಪೇರು ಇರ್ತದೆ, ಸ್ವಲ್ಪ ಟೆನ್ಷನ್ ತಗೋಬಾರ್ದು. ಮತ್ತು ನೋಡಬೇಕಂದ್ರೆ ಹಣದಲ್ಲಿ ಸಾಲ ಬಾಧೆ ಇರ್ತದೆ, ಸಾಲ ಬರ್ತಾ ಇರ್ತದೆ, ಸಾಲ ಹೋಗ್ತಾ ಇರ್ತದೆ. ದುಡ್ಡು ಹೋಯ್ತಂತ ಆ ಥರ ಪಡಿಬಾರ್ದು, ಬಂತಂತ ಖುಷಿಯಾಗಿರಬಾರ್ದು. ಒಂದೇ ಲೆವೆಲಾಗಿ ಇರಲಿರ್ತಕ್ಕಂಥ ಮಾರ್ಗದರ್ಶನ ಇರುತ್ತೆ. ನೀವು ಸಾಧ್ಯವಾದಷ್ಟು ನಮಗೆ ಹಣ ಉಳಿಬೇಕು, ಧನಪ್ರಾಪ್ತಿ ಕೈ ಸೇರ್ಬೇಕಂದ್ರೆ ಲಕ್ಷ್ಮೀ ದೇವಿಗೆ, ಲಕ್ಷ್ಮೀ ತಾಯಿ ದೇವಸ್ಥಾನಕ್ಕೆ ಆಗ್ಬೋದು, ಲಕ್ಷ್ಮೀ ಮನೇಲಿರ್ತಕ್ಕಂಥ ದೇವಸ್ಥಾನ ಆಗ್ಬೋದು, ಪೂಜಾ ಪುನಸ್ಕರಣ ಮಾಡ್ಕೊಂಬಂದ್ರೆ ನಿಮಗೆ ಈ ವರ್ಷ 2026 ಒಳಗಡೆ ಖಂಡಿತ ಒಳ್ಳೇದಾಗುತ್ತೆ ಅನ್ನೋದು ಒಂದು ಮಾರ್ಗದರ್ಶನ. ಮಕರ ಸಂಕ್ರಮಣ ಮಾತ್ರ ನಾವು ಹೇಳಿದ ಪ್ರಕಾರದಲ್ಲಿ ನೀವು ನದಿ ಸ್ನಾನ ಮಾಡಿ ಪೂಜೆಯನ್ನು ಮಾಡ್ಕೊಂಡು ಬನ್ನಿ. ಅಲ್ಲಿಗೆ ನಿಮ್ಮ ಗ್ರಹಗತಿಗಳ ಪರ ಆಗುತ್ತೆ. ಮುಂದೆ ವರ್ಷದ ನಂತರ ನಿಮಗೆ ದುಡ್ಡು, ಹಣ, ಲಕ್ಷ್ಮಿ, ಧನ ಪ್ರಾಪ್ತಿ ಖಂಡಿತವಾಗಿ ನಿಮ್ಮ ಕೈಗೂಡುತ್ತೆ ಅನ್ನೋದು ನಮ್ಮ ಮಾರ್ಗದರ್ಶನ. ಆ ಥರ ಮಾಡ್ಕೊಂಡು ಬನ್ನಿ. ಎಲ್ಲರಿಗೂ ಒಳ್ಳೆಯದಾಗಿ 2026ಕ್ಕೆ ನಮಸ್ಕಾರಗಳು.